ವೀಕ್ಷಕರೇ ನಮಸ್ಕಾರ. ಪಹಲ್ಗಾಂವ್ ನರಮೇಧಕ್ಕೆ ಪ್ರತೀಕಾರವಾಗಿ ಭಾರತ ಯಾವುದೇ ಕ್ಷಣ ದಾಳಿ ನಡೆಸಬಹುದೆಂಬ ಭೀತಿ ಪಾಕಿಸ್ತಾನದಲ್ಲಿ ತೀವ್ರಗೊಂಡಿದೆ. ಕಠಿಣ ಕ್ರಮ, ಕಠಿಣ ಎಚ್ಚರಿಕೆ ಹಾಗೂ ಭಾರತ ಸಿದ್ಧತೆ ನಡೆಸಿರುವುದು ನೆರೆಯ ದೇಶ ಪಾಕಿಸ್ತಾನದಲ್ಲಿ ಆತಂಕ ಉಂಟು ಮಾಡಿದೆ. ಅಷ್ಟೇ ಅಲ್ಲ, ಸೇನಾ ಮುಖ್ಯಸ್ಥನ ವಿರುದ್ಧ ಅನೇಕ ಸೇನಾಧಿಕಾರಿಗಳು ಬಂಡಾಯ ಸಾರಿದ್ದಾರೆ. ಹಿಂದೂಗಳ ವಿರುದ್ಧ ದ್ವೇಷ ಭಾಷಣದ ಮೂಲಕ ಉಗ್ರರ ದಾಳಿಗೆ ಪ್ರಚೋದಿಸಿದ್ದ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಜನರಲ್ ಸೈಯದ್ ಅಸೀಂ ಮುನೀರ್ ವಿರುದ್ಧ ಸೇನಾಧಿಕಾರಿಗಳು, ಸೈನಿಕರು ಬಂಡಾಯ ಸಾರಿದ್ದಾರೆ ಅಂತ ಅನೇಕ ಮಾಧ್ಯಮಗಳು ವರದಿ ಮಾಡಿವೆ. ಮುನೀರ್ ದುರಾಡಳಿತ, ನಿರಂಕುಶ ಪ್ರಭುತ್ವ, ಸೇನೆಯ ಮೂಲಸೌಕರ್ಯ ಕೊರತೆಯಿಂದ ಬೇಸತ್ತ ಇನ್ನೂರು ಸೇನಾಧಿಕಾರಿಗಳು ಸೇರಿದಂತೆ ಸಾವಿರದ ಎರಡು ನೂರಕ್ಕೂ ಹೆಚ್ಚು ಮಂದಿ ಸಾಮೂಹಿಕ ರಾಜೀನಾಮೆ ನೀಡಿದ್ದಾರೆ ಎಂಬ ಸಂಗತಿ ಪಾಕಿಸ್ತಾನ ಸೇನಾ ವಲಯದಲ್ಲಿ ಹರಿದಾಡತೊಡಗಿದೆ. ಸೇನೆಯ ಆಂತರಿಕ ಸೇವೆಗಳ ಸಾರ್ವಜನಿಕ ಸಂಪರ್ಕ ಮಹಾನಿರ್ದೇಶಕ ಮೇಜರ್ ಜನರಲ್ ಫೈಜಲ್ ಮಹಮೂದ್ ಮಲಿಕ್ ಅವರಿಗೆ ಏಪ್ರಿಲ್ ಇಪ್ಪತ್ತಾರರಂದು ಪತ್ರ ಬರೆದಿರುವ ಸೇನೆಯ ವಿವಿಧ ವಲಯದ ಅಧಿಕಾರಿಗಳು, ಸೈನಿಕರು ದೇಶದ ಬಗ್ಗೆ ನಿಷ್ಠೆ ಹೊಂದಿರುವ ಸೈನಿಕರ ನೈತಿಕ ಸ್ಥೈರ್ಯ ಕಾಪಾಡಿಕೊಳ್ಳಬೇಕಿದೆ. ಸೇನಾ ಮುಖ್ಯಸ್ಥರ ಜಿಹಾದಿ ಕಾರ್ಯಾಚರಣೆ ಬಗ್ಗೆ ಎಚ್ಚರಿಕೆ ವಹಿಸಿ ಅಂತ ಮನವಿ ಮಾಡಿದ್ದಾರೆ. ಇನ್ನು ಆಶ್ಚರ್ಯ ಅಂದ್ರೆ ಏಪ್ರಿಲ್ ಇಪ್ಪತ್ತೆರಡರ ಘಟನೆ ಬಳಿಕ ಏಕಾಏಕಿ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ನಾಪತ್ತೆಯಾಗಿದ್ದಾರೆ. ಭಾರತದ ಪ್ರತೀಕಾರ ಭೀತಿಯಿಂದ ಕುಟುಂಬ ಸಮೇತ ಲಂಡನ್ನಲ್ಲಿ ತಲೆಮರೆಸಿಕೊಂಡಿದ್ದಾರೆ ಅಂತ ವರದಿಯಾಗಿದೆ. ಮತ್ತೊಂದು ಕಡೆ ಪಹಲ್ಗಾಂವ್ ಘಟನೆ ಕುರಿತು ಎನ್ಐಎ ತನಿಖೆ ಚುರುಕುಗೊಳಿಸಿದ್ದು, ಭಯೋತ್ಪಾದಕರು ಪಾಕಿಸ್ತಾನದ ಗಡಿಯುದ್ದಕ್ಕೂ ತಮ್ಮ ಸಹಚರರೊಂದಿಗೆ ಸಂವಹನ ನಡೆಸಲು ಚೀನಾ ನಿರ್ಮಿತ ಸಂದೇಶ ವಾಹಕ ಸಾಧನಗಳು ಹಾಗೂ ಆ್ಯಪ್ಗಳನ್ನು ಬಳಸಿದ್ದಾರೆ ಎಂಬುದು ಪತ್ತೆ ಮಾಡಿದೆ. ಘಟನೆ ನಡೆದ ದಿನವೇ ಆ ಪ್ರದೇಶದಲ್ಲಿ ಒಂದು ಚೀನಾ ನಿರ್ಮಿತ ಸ್ಯಾಟಲೈಟ್ ಫೋನು ಕಾರ್ಯನಿರ್ವಹಿಸಿದ್ದು ಕೂಡ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಹೀಗಾಗಿ ಭಾರತ ಪಾಕಿಸ್ತಾನ ವಿಚಾರದಲ್ಲಿ ಚೀನಾ ಡಬಲ್ ಗೇಮ್ ಆಡುತ್ತಿದೆ ಎಂಬ ಅನುಮಾನ ಬಲಗೊಂಡಿದೆ. ಚೀನಾ ನಿರ್ಮಿತ ಆ್ಯಪ್ಗಳು ಅತ್ಯಂತ ಕ್ಲಿಷ್ಟಕರವಾಗಿ ಎನ್ಕ್ರಿಪ್ಟ್ ಆಗಿವೆ. ಗಾಲ್ವಾನ್ ಕಣಿವೆ ಸಂಘರ್ಷದ ಬಳಿಕ ಚೀನಾ ಹಲವು ಆ್ಯಪ್ಗಳನ್ನು ಕೇಂದ್ರ ಸರ್ಕಾರ ನಿಷೇಧಿಸಿತ್ತು. ಮತ್ತೊಂದು ಕಡೆ ಭಾರತ ವಿರೋಧಿ ರಾಷ್ಟ್ರ ಟರ್ಕಿಯಿಂದ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಸರಬರಾಜು ಆಗುತ್ತಿದೆ ಎಂಬ ಮಾತುಗಳು ಕೂಡ ಕೇಳಿಬಂದಿವೆ. ಪಾಕಿಸ್ತಾನದ ಕರಾಚಿಯಲ್ಲಿರುವ ಪಾಕಿಸ್ತಾನ ಸೇನಾ ಶಿಬಿರದಲ್ಲಿ ಟರ್ಕಿಯಿಂದ ಆರು ಒನ್ ತರ್ಟಿ ಹರ್ಕ್ಯುಲಸ್ ಸರಕು ಸಾಗಣೆ ವಿಮಾನಗಳು ಬಂದಿಳಿದಿವೆ. ಈ ವಿಮಾನದಲ್ಲಿ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಟರ್ಕಿ ಮಿಲಿಟರಿಯು ಪಾಕಿಸ್ತಾನಕ್ಕೆ ರವಾನಿಸಿದೆ. ಈ ಮೂಲಕ ಸಮರದ ಮಾತನಾಡುತ್ತಿರುವ ಪಾಕಿಸ್ತಾನಕ್ಕೆ ಬೆಂಬಲ ಸೂಚಿಸಿದೆ ಟರ್ಕಿ.
ಮತ್ತೊಂದು ಕಡೆ ಪಾಕಿಸ್ತಾನ ವಿರುದ್ಧ ಭಾರತ ಬಿಗಿ ಕ್ರಮ ಮುಂದುವರಿಸಿದ್ದು, ಪಾಕಿಸ್ತಾನದ ಹದಿನಾರು ಯೂಟ್ಯೂಬ್ ಚಾನೆಲ್ಗಳನ್ನು ಭಾರತ ಸೋಮವಾರ ನಿಷೇಧ ಮಾಡಿದೆ. ಈ ಚಾನೆಲ್ಗಳು ಒಟ್ಟು ಆರು ಪಾಯಿಂಟ್ ಮೂರು ಕೋಟಿ ಚಂದಾದಾರರನ್ನು ಹೊಂದಿವೆ. ಉಗ್ರ ದಾಳಿ ವಿಚಾರದಲ್ಲಿ ಈ ಚಾನೆಲ್ಗಳ ಮೂಲಕ ಭಾರತದ ವಿರುದ್ಧ ಅಪಪ್ರಚಾರ ಮಾಡಲಾಗ್ತಿದೆ ಅಂತ ಕೇಂದ್ರ ಗೃಹ ಸಚಿವಾಲಯ ಆರೋಪಿಸಿದೆ. ನಿರ್ಬಂಧಿಸಿದ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಮಾಜಿ ಕ್ರಿಕೆಟಿಗ ಶೋಯಬ್ ಅಖ್ತರ್ ಚಾನೆಲ್ಗೂ ಕೂಡ ಬ್ರೇಕ್ ಹಾಕಲಾಗಿದೆ. ಒಟ್ನಲ್ಲಿ ಭಾರತದ ದಿಟ್ಟ ಕ್ರಮದಿಂದ ಪಾಕಿಸ್ತಾನ ಆತಂಕಕ್ಕೆ ಒಳಗಾಗಿದ್ದಂತೂ ಸ್ಪಷ್ಟ.